R P I info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಈ ವರ್ಷ ಯಾವುದೇ ರೀತಿಯಾದಂಥ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆಯೋದಿಲ್ಲ ಅಂತೇಳಿ ಶಿಕ್ಷಣ ಸಚಿವರು ಹೇಳಿದ್ದಾರೆ. ನಾನು ನಿಮಗೆ ವಿತ್ ಎವಿಡೆನ್ಸನ್ನು ತೋರಿಸ್ತಾ ಬರ್ತೀನಿ. ತಮಗೆಲ್ಲ ಗೊತ್ತಿರುವ ಹಾಗೆ ಶಿಕ್ಷಣ ಸಚಿವರು ಪದೇ ಪದೇ ಸ್ಟೇಟ್ಮೆಂಟನ್ನು ಕೊಟ್ಟರು. ಪಿ ಯು ನೇಮಕಾತಿ ಆಗಿರ್ಬೋದು, ಆ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಎಲ್ಲ ಆಗಿರ್ಬೋದು. ಓಕೆ, ಇಲ್ಲಿ ಅವರು ಮೊದಲು ಹತ್ತು ಸಾವಿರ ಹೇಳ್ತಾರೆ, ಒಂದು ಸಾರಿ ಪಿ ಯು ನೇಮಕಾತಿಯಲ್ಲಿ ಎಂಟು ಸಾವಿರದ ಹದಿನಾಲ್ಕು ಎಂಟುನೂರ ಹದಿನಾಲ್ಕು ಅಂತ ಹೇಳ್ತಾರೆ, ಆಮೇಲೆ ಎರಡೂವರೆ ಸಾವಿರ ಹೇಳ್ತಾರೆ, ಓಕೆ, ನೆಕ್ಸ್ಟ್ ಮೂರು ಸಾವಿರ ಹೇಳ್ತಾರೆ. ಈ ರೀತಿಯಾದಂಥ ಸ್ಟೇಟ್ಮೆಂಟನ್ನು ಕೊಡ್ತಾ ಬಂದಿದ್ದಾರೆ. ಬಟ್ ಇವರು ಒಂದು ಕಡೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಬಿಡ್ತಾರೆ. ಅದು ಯಾವ ಸ್ಟೇಟ್ಮೆಂಟು ಅಂತೇಳಿ ನಾನು ಇಲ್ಲಿ ತೋರಿಸ್ತಾ ಬರ್ತೀನಿ. ನನಗಿದು ಟೆಲಿಗ್ರಾಮ್ ಚಾನಲಲ್ಲಿ ಬಂದಂಥದ್ದು, ನಾನು ತೊಗೊಂಡಿದ್ದೀನಿ. ಇಡಿ ದಾಳಿ ಬಿ ಜೆ ಪಿ ಹಳೆ ಚಾಳಿ, ಸಚಿವ ಮಧು ಬಂಗಾರಪ್ಪ. ಯಾವಾಗ ಇ ಡಿ ದಾಳಿ ಆಯಿತು, ಸಚಿವ ನಾಗೇಂದ್ರ ಮನೆ ಮೇಲೆಲ್ಲ ದಾಳಿ ಆಗಿತ್ತು, ಆವಾಗ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇಲ್ಲಿ ಸ್ಟೇಟ್ಮೆಂಟ್ ಇದೆ ನೋಡಿ. ಇವರೇನು ಹೇಳ್ತಾರೆ ಅಂತಂದರೆ, ಮುಂದಿನ ವರ್ಷದಲ್ಲಿ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಕೊಡ್ತಾರೆ. ಅಂದರೆ ಮುಂದಿನ ವರ್ಷ ಅಂತಂದರೆ ಈ ವರ್ಷ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಈ ವರ್ಷ ಯಾವುದೇ ರೀತಿಯಾದಂಥ ನೇಮಕಾತಿ ಇಲ್ಲ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಯಾವಾಗ? ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ದಲ್ಲ. ಅಂದರೆ ಏಪ್ರಿಲ್ದಲ್ಲಿ ಏನಾದರೂ ಮಾಡ್ಕೋಬೇಕಾಗಿತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗ್ತಿತ್ತು. ಬಟ್ ಇವ್ರು ಹೇಳೋ ಪ್ರಕಾರ ಎರಡು ಸಾವಿರದ ಮುಂದಿನ ವರ್ಷ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ನೇಮಕಾತಿ ಆ, ಮಾಡ್ತೀವಿ ಅಂತ. ಹೀಗಾಗಿ ಮೋಸ್ಟ್ಲಿ ನನಗನ್ಸುತ್ತೆ ಈಗಿನ ಆರ್ಥಿಕ ಇಲಾಖೆ ಮತ್ತು ಗ್ಯಾರಂಟಿಗಳಿಂದಾಗಿ ಆ, ಸಚಿವರಿಗೆ ಗೊತ್ತಾಗಿಬಿಟ್ಟಿದೆ ಈಗ ಸುಮ್ಮನೆ ಈಗ ಹೆಂಗಾದ್ರೂ ಇನ್ನೂ ನಾಲ್ಕು ತಿಂಗಳು ಉಳೀತು. ಓಕೆ, ಹೀಗಾಗಿ ಅವರೇನು ಹೇಳಿದ್ದಾರೆ, ಈಗ ಮುಂದಿನ ವರ್ಷ ಅಂತ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇವ್ರೇನು ಮಾಡ್ಬೋದು, ಆ, ಏಪ್ರಿಲ್ ಒಳಗಂತೂ ನೇಮಕಾತಿ ಪ್ರಕ್ರಿಯೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಇನ್ನು ಸುಪ್ರೀಂ ಕೋರ್ಟ್ ತೀರ್ಪಿದೆ, ಬಜೆಟಲ್ಲಿ ಅವಕಾಶ ಕೊಡಬೇಕು, ಇವೆಲ್ಲ ಕಂಡೀಷನ್ಸ್ ಇರೋದ್ರಿಂದ ಮೋಸ್ಟ್ಲಿ ಇವ್ರೇನು ಮಾಡ್ಬೋದು, ಎರಡು ಸಾವಿರದ ಇಪ್ಪತ್ತೈದರ ಆ, ಒಂದು ಅಕ್ಟೋಬರ್ ನಂತರದಲ್ಲಿ ಏನು ಮಾಡ್ಬೋದು, ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ಬೋದು. ಈಗ ಇಂಡೈರೆಕ್ಟಾಗಿ ಅವರು ಮುಂದಿನ ವರ್ಷ ಅಂಥೇಳಿ ಅವರು ಹೇಳಿಬಿಟ್ಟಿದ್ದಾರೆ. ಇಲ್ಲಿ ತಾವು ನೋಡ್ಬೋದು, ಈ ಸ್ಟೇಟ್ಮೆಂಟನ್ನು ಓದಿ ಒಂದು ಸಾರಿ. ಮುಂದಿನ ವರ್ಷದಲ್ಲಿ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವುದು ಅಂಥೇಳಿ ಕೊಟ್ಟಿದ್ದಾರೆ. Okay, thank you.